ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಎಲವೋ ರಾಯನ ಹೇಳಿಕೆಯಲಂಡಲೆದನ್ನನು ಚಿತ್ರಸೇನಕ ಅಲುಗಿ ನೆಟ್ಟವು ಕಾಮಶರವೆನ್ನಂತರಂಗದಲ್ಲಿ ಒಲಿದು ಬಂದ ಬಲೆಯರ ಟೆಕ್ಕರಿಗಳವುದೇ ವಿಟಧರ್ಮವು ಅಕಟ ತಿಳಿಯಲ ತಾನಾವಳೆಂಬುದನು ಎಂದಳಿಂದು ಮುಖಿ.
ಈಗ ಸ್ವಲ್ಪ ಅವಳಿಗೆ ಬೇಜಾರು ಆಗಿದೆ, ಸ್ವಲ್ಪ ಕೋಪ ಬಂದಿದೆ. ಅದಕ್ಕೋಸ್ಕರವಾಗಿ ಅವಳು ತುಂಬ ಮಧುರವಾಗಿ ಪ್ರೀತಿಯಿಂದ ಮಾತಾಡಬೇಕಾಗಿತ್ತು. ಆದರೆ ಆ ಒಂದು ಬೇಜಾರಾಗ್ಬಿಟ್ಟಿದೆಯಲ್ಲ, ಏ ಅಂತ ಹೇಳ್ಬಿಟ್ಟು ಒಂಥರ ಎಲ್ಲವೋ ಅಂತ ಸಂಬೋಧನೆ ಮಾಡ್ತಾ ಇದ್ದಾಳೆ. ಇಲ್ಲಿ ರಾಯನ ಹೇಳಿಕೆಯಲ್ಲಿ ಅಂಡಲೆದನು ಎನ್ನನು ಚಿತ್ರಸೇನಕನು ಅಂತ. ಇಲ್ಲಿ ವಾಸ್ತವವಾಗಿಯೂ ಕೂಡ ಚಿತ್ರಸೇನ ಒಂದೇ ಸಲ ಬಂದಿರೋದು, ದೇವೇಂದ್ರ ಒಂದೇ ಸಲ ಹೇಳಿರೋದು. ಆದರೆ ಇಲ್ಲಿ ಹೇಳ್ತಾ ಇದ್ದಾನೆ ಅಂಡಲೆದನು ಎನ್ನನು ಚಿತ್ರಸೇನ. ಚಿತ್ರಸೇನ ಬಂದು ಕಾಡ್ದ ಕಣಯ್ಯ, ನಾನು ಸ್ನಾನ ಮಾಡೋಕ್ಕೂ ಬಿಡ್ಲಿಲ್ಲ, ಊಟ ಮಾಡೋಕ್ಕೂ ಬಿಡ್ಲಿಲ್ಲ, ಅಲಂಕಾರ ಮಾಡೋಕ್ಕೂ ಬಿಡ್ಲಿಲ್ಲ, ಬಂದ್ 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 ನನ್ನನ್ನು ಸಾಯಿಸ್ಬಿಟ್ಟ ಅನ್ನೋ ಹಾಗೆ. ವಾಸ್ತವವಾಗಿಯೂ ಕೂಡ ಇವಳಾಗಿ ಬಂದಿರೋದು, ಚಿತ್ರಸೇನ ಒಂದೇ ಸಲ ಹೇಳಿರೋದು. ಆದರೆ ಆ ಚಿತ್ರಸೇನ ಹೇಳಬೇಕಾದ್ರೆ ಬಹಳ ಒಂದು ಅದ್ಭುತವಾಗಿ ಹೇಳ್ಬಿಟ್ಟ. ನೀವು ಇವತ್ತೊಂದು ದಿವಸ ಸೊಸೆಯಾಗಬೇಕು ಅಂತ ಹೇಳ್ತಾ ಇದ್ದಾರೆ ದೇವೇಂದ್ರ, ನೀನು ದೇವಲೋಕದ, ನೀನು ಮಧು, ನೀನು ಕಮಲ ಅಂತ ಹೇಳ್ಬಿಟ್ಟು ಬಹಳ ವರ್ಣನೆ ಮಾಡಿಬಿಟ್ಟ. ಅಷ್ಟು ವರ್ಣನೆ ಮಾಡಿದ್ರಿಂದ ಇವಳಿಗೆ ಬಹಳ ಒಂದು ಆ ಕಾಮಭಾವ ಎದ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಅಂಡಲೆದನು ಅಂತಂದ್ರೆ ಎಷ್ಟು ಥರ ಹೇಳ್ಬಿಟ್ಟು ನಾವು ಚಿತ್ರಸೇನ ನನ್ನ ಹತ್ರ ದೇವೇಂದ್ರ ಹೇಳ್ದ ಅಂತ ಹೇಳ್ಬಿಟ್ಟು ಅವನು ಹೇಳಿದ್ ನೋಡಿದ್ರೆ ನಾನು ನಿಜವಾಗಿಯೂ ಕೂಡ ಅರ್ಜುನ ಹಾಗಾದ್ರೆ ನನಗೆ ಪೂರ್ಣವಾಗಿ ವಶನಾಗ್ಬಿಟ್ಟಿದ್ದಾನೆ, ನನಗೋಸ್ಕರವಾಗಿ ಅರ್ಜುನ ಕಾಯ್ತಾ ಇದ್ದಾನೆ ನಾನು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ ಮಾತನ್ನು ಚಿತ್ರಸೇನನ ಮಾತನ್ನು ಕೇಳ್ಬಿಟ್ಟು ಅಲುಗಿ ನಟ್ಟವು ಕಾಮಶರ ಎನ್ನಂತರಂಗದಲ್ಲಿ ಹೇಳ್ತಾ ಇದ್ದಾಳೆ. ಆ ಮನ್ಮಥನ ಬಾಣ ನನ್ನ ಮನಸ್ಸಿಗೆ ನಾಟು ಬಿಡ್ತು. ಅವನ ಮಾತನ್ನು ಕೇಳ್ಬಿಟ್ಟು ನಾನು ಪೂರ್ಣವಾಗಿ ನಿನಗೆ ಸೋತು ಹೋಗ್ಬಿಟ್ಟಿದ್ದೀನಿ. ಅಲ್ಲಪ್ಪ, ಈ ರೀತಿ ಪ್ರೀತಿಯಿಂದ ಉತ್ಸಾಹದಿಂದ ಯಾರು ಸ್ತ್ರೀಯರು ಬರ್ತಾರೋ ಅವರನ್ನ ಸ್ವೀಕಾರ ಮಾಡೋದು, ಅವರ ಸಹವಾಸ ಮಾಡೋದು ಅನ್ನೋದು ಇದು ವಿಟಧರ್ಮ ಅಂತ ಇಲ್ಲಿ ಕವಿ ಬೇಕು ಬೇಕು ಅಂತ ಹಾಕಿದ್ದಾನೆ. ವಾಸ್ತವವಾಗಿಯೂ ಕೂಡ ಉರ್ವಶಿಯು ಒಬ್ಬ ವೇಶ್ಯೆಯಲ್ಲ, ಅವರೆಲ್ಲ ದೇವತಾ ಸ್ತ್ರೀಯರು, ಅಪ್ಸರಿಯರು, ಅಪ್ಸರ ಸ್ತ್ರೀಯರಲ್ಲ, ದೇವತಾ ಸ್ತ್ರೀಯರು, ಬಹಳ ದೊಡ್ಡವರು. ಆದರೂ ಕೂಡ ಕವಿ ಬೇಕು ಬೇಕು ಅಂತಾನೆ ವಿಟಧರ್ಮ, ವೇಶ್ಯೆಯರ ಜೊತೆಯಲ್ಲಿರೋರೆಲ್ಲ ವಿಟರು ಅಂತ. ಹಾಗಾಗ್ಬಿಟ್ಟು ನೋಡು, ಬಂದ ಒಲಿದು ಬಂದವರ ಜೊತೆಯಲ್ಲಿ ಸೇರೋದು, ಸಹವಾಸ ಮಾಡೋದು ಅನ್ನೋದು ಆ ವಿಟರ ಧರ್ಮಪ್ಪ. ಲೇ, ನಿನಗೆ ಈಗ ಅರ್ಥ ಆಗ್ಬೇಕು, ತಿಳಿಯಲ್ಲ ತಾನು ಆವಳೆಂಬುದನು ಅಂತಂತ ಇದ್ದಾಳೆ. ಲೇ, ನಿನಗೆ ನಾನು ಯಾರು ಅನ್ನೋ ಜ್ಞಾನ ಇಲ್ವಾ? ದೇವೇಂದ್ರನ ಜೊತೆಯಲ್ಲಿ ನಾನು ಇರೋವಳು, ನನ್ನ ಯೋಗ್ಯತೆ ಎಂಥದ್ದು? ನೀನೇನು ನಾನು ಬಂದಿದ್ದೀನಿ ಅಂದರೆ ಏನೋ ಅಗ್ಗದ ಬೀದಿ ಬಸವೀರು ಬಂದರು ನನ್ನ ಮೇಲೆ ಮಾತಾಡ್ತಾ ಇದೀಯ ನೀನು, ನನ್ನ ಬಗ್ಗೆ ನಿನಗೆ ತಿಳುವಳಿಕೆ ಇಲ್ವಾ ಅಂತ ಹೇಳ್ಬಿಟ್ಟು ಒಂದ್ಸಲ ಆ ಊರ್ವಶಿ ಹೇಳೋಣ ಅರ್ಜುನನಿಗೆ, ನಾನು ನಿನ್ನನ್ನು ಬಯಸಿ ಬಂದಿದ್ದೀನಿ ಅಂದ ಕೂಡಲೇ ಕಿವಿ ಮುಚ್ಕೋತಾ ಇದ್ದಾನೆ. ತತ್ಕ್ಷಣ ಅವನು ಆ ಪಾಪ ಪ್ರಾಯಶ್ಚಿತ್ತಕ್ಕೆ ಶಿವ ಶಿವ
ಶಿವ ಶಿವ ಶಿವ ಶಿವ ಈ ಮಾತೇಕೆ ಕಾಮನ ಬವಣೆಯಲಿ ನೀವರಿಯದಿರೆ ವಾಸವನ ನೇಮವು ಚಿತ್ರಸೇನನ ನುಡಿಗಳಂತಿರಲಿ. ಯಾವಾಗ ಕರ್ತವ್ಯದಲ್ಲಿ ಮನ ಸಂಭವಿಸುವುದೇ, ಯಾವಾಗ ಕರ್ತವ್ಯದಲ್ಲಿ ಮನ ಸಂಭವಿಸುವುದೇ, ನೀವೆಮ್ಮ ವಂಶೋದ್ಭವಕ್ಕೆ ಜನನಿಯಲ ಎನುತ ವಿನಯದಲ್ಲಿ ನರನುಡಿದ. ಆ
ನನ್ನನ್ನು ನೀನು ಸ್ವೀಕಾರ ಮಾಡಬೇಕು ಅಂತ ಅಂದ್ಕೂಡ್ಲೆ ಅರ್ಜುನನಿಗೆ ಮಾತು ಕೇಳಿಬಿಟ್ಟು ಶಿವ ಶಿವ, ಅಲ್ಲ ಏನು ಹೇಳ್ತಾ ಇದ್ದೀರಿ ಅಮ್ಮ, ಈ ಕಾಮನ ಬವಣೆ ಅಂತಂದರೆ ಆ ಮನ್ಮಥನ ಒಂದು ಆವೇಶದಲ್ಲಿ ನಿಮಗೆ ಗೊತ್ತಾಗ್ತಾ ಇಲ್ಲ ನೀವು ಯಾರ ಬಳಿಗೆ ಬಂದಿದ್ದೀರಿ ಅಂತ. ಅಲ್ಲ ಅಮ್ಮ, ಇಂದ್ರ ನಿಮಗೆ ಹೇಳ್ದ, ಅದೊಂದು ಕಡೆಗಿರಲಿ. ಚಿತ್ರಸೇನ ಬಂದು ಇನ್ನೂ ಅದ್ಭುತವಾಗಿ ರಂಜನೀಯವಾಗಿ ನಿಮಗೆ ಹೇಳ್ದ, ಅದೆಲ್ಲ ಇರಲಿ. ಆದರೆ ನೀವು ನನ್ನನ್ನು ಯಾರು ಅಂತ ನಿಮಗೆ ತಿಳ್ಕೊಳಕ್ ಆಗ್ತಾನೆ ಇಲ್ವಾ? ಅಲ್ಲ ಅಮ್ಮ, ನೀವು ಎಮ್ಮ ವಂಶೋದ್ಭವಕ್ಕೆ ಜನನಿಯಲ್ಲ ನೀವು, ನಾವೆಲ್ಲ ಹುಟ್ಟೋದಕ್ಕೆ ಮೂಲ ತಾಯಿ ಅಲ್ವಾ ನೀವು. ನೀವು ಹೇಳ್ತೀರಲ್ಲ ನನ್ನನ್ನು ಸ್ವೀಕಾರ ಮಾಡು, ನನ್ನ ಜೊತೆ ನೀನು ಇರು ಅಂತಂತೀರ, ಸಹವಾಸ ಮಾಡು ಅಂತಂತ ಇಲ್ಲ. ನಾನು ಇಂಥ ಅಕರ್ತವ್ಯದಲ್ಲಿ, ಅಕರ್ತವ್ಯ ಅಂತಂದ್ರೆ ಬರೀ ನ ಕರ್ತವ್ಯಂ, ಕರ್ತವ್ಯವಲ್ಲ ಅಂತ ಅಷ್ಟೇ ಅಲ್ಲ, ಕರ್ತವ್ಯಕ್ಕೆ ವಿರುದ್ಧವಾದದ್ದು ಅಂತ. ಹೇಗೆ ಧರ್ಮ ಅಧರ್ಮ ಅಂತಂತಾರೆ, ಧರ್ಮಕ್ಕೆ ವಿರುದ್ಧ ಅಕರ್ತವ್ಯ ಅಂತ ಯಾವುದನ್ನು ಮಾಡಬಾರ್ದೋ, ಮಾಡಿದರೆ ಬಹಳ ದೋಷವೋ, ಅದರಲ್ಲಿ ನಮ್ಮ ಮನಸ್ಸು ಯಾವಾಗಲೂ ಹೋಗತ್ತಾ, ನಮ್ಮ ಮನಸ್ಸಿಗೆ ಬರುತ್ತಾ? ನೀವು ನಮ್ಮ ವಂಶೋದ್ಭವಕ್ಕೆ ಮೂಲ ತಾಯಿ, ಎಂಥದ್ದು ನೀವು ಹೀಗೆ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿ ವಿನಯದಿಂದ ಅರ್ಜುನ ಅವಳ ಮುಂದೆ ಭಿನ್ನವಿಸ್ಕೋತಾ ಇದ್ದಾನೆ. ಹೇಗೆ ಜನನಿ ಅಂತಂದ್ರೆ ಅದನ್ನು ಮುಂದುವರಿಸ್ತಾ ಇದ್ದಾನೆ.
ನಾರಿನಿ ಪೂರ್ವದಲ್ಲಿ ನಮ್ಮ ಪುರೂರವನ ಸತಿ, ನಾರಿನಿ ಪೂರ್ವದಲ್ಲಿ ನಮ್ಮ ಪುರೂರವನ ಸತಿ, ನಿನಗೆ ಬಳಿಕ ಕುಮಾರ ಜನಿಸಿದನಾಯು, ಆತನಳುದಿಸಿದನು ನಹುಷ ವೀರರಾಜ ಪರಂಪರೆಯು ಬರಲಾರಿಗಾವುದಿಸಿದೆವು, ನಮ್ಮ ವಿಚಾರಿಸುವುದಿಲ್ಲ ಎನ್ನುತ್ತ ವಿನಯದಲ್ಲಿ ನರನುಡಿದ. ಆ ಆ
ಅಮ್ಮ, ಇಲ್ಲಿ ನಾರಿ ಅಂತಂದ್ರೆ ಅಮ್ಮ ಅನ್ನೋ ಅರ್ಥದಲ್ಲೇ, ಅಮ್ಮ ನೀವು ಯಾರು ಅಂತ ಜ್ಞಾಪಕ ಮಾಡ್ಕೋತಾ ಇಲ್ವಾ? ಹಿಂದೆ ನಮ್ಮ ವಂಶದ ರಾಜನಾದಂತಹ ಪುರೂರವ ಅಂತ ಯಾರಿದ್ದ, ಆ ಪುರೂರವನಿಗೆ ನೀವು ಪತ್ನಿಯಾದವರು. ನಿಮಗೆ ಪುರೂರವ ಮಹಾರಾಜನಿಂದ ಆಯು ಅನ್ನುವಂಥ ಒಬ್ಬ ಕುಮಾರ ಹುಟ್ಟಿದ. ಆ ಆಯು ಪಟ್ಟಾಭಿಷಿಕ್ತನಾದ್ಮೇಲೆ ಅವನಿಗೆ ನಹುಷ ಮಹಾರಾಜ ಹುಟ್ಟಿದ. ಆಮೇಲೆ ಹೀಗೆ ವೀರರಾಜ ಪರಂಪರೆ ಮುಂದುವರಿತಾ ಬಂತು. ಆದರೆ ನಿಮಗೆ ಅದೆಲ್ಲ ಮರೆತು ಹೋಗ್ಬಿಟ್ಟಿದೆ, ನೀವು ಸ್ವರ್ಗಕ್ಕೆ ಬಂದ್ಬಿಟ್ಟಿದ್ದೀರಿ. ಆರಲಿ ಆ ಉದಿಸಿದವು ನಮ್ಮ ವಿಚಾರಿಸುವುದಿಲ್ಲ. ನಿಮಗೆ ಮುಂದೆ ಈ ವಂಶ ಹೇಗೆ ಬೆಳೀತು, ಚಂದ್ರವಂಶದಲ್ಲಿ ನಮ್ಮ ಆಯುವಿನ ಮಗ ಯಾರು, ನಹುಷನ ಮಗ ಯಾರು, ಅವನ ಮುಂದೆ ಯಾನ್ ಬರಿ ಇದು ಬಂತು, ಯಾರ್ಯಾರು, ಅದು ನೀವು ಯಾವುದನ್ನು ವಿಚಾರಿಸಲಿಲ್ಲ. ಆದರೆ ನಮಗೆ ನಮ್ಮ ಅರಮನೆಯಲ್ಲಿ ಎಲ್ಲ ಚಿತ್ರಗಳು ಇದೆ, ಪೂರ್ವನ ಜೊತೆಯಲ್ಲಿ ನಿಮ್ಮ ಚಿತ್ರ ಇದೆ. ಹೀಗೆ ನಾವು ದಿವಸ ದರ್ಶನ ಮಾಡ್ಬೇಕಾದ್ರೆ ನಮ್ಮ ವಂಶದ ಜನನೀಯರನ್ನೆಲ್ಲ ನಮಸ್ಕಾರ ಮಾಡಿಬಿಟ್ಟು ಅಮ್ಮ ನಿಮ್ಮ ಆಶೀರ್ವಾದ ಬೇಕು ಅಂತ ಪ್ರತಿನಿತ್ಯ ನಾವು ದರ್ಶನ ಮಾಡ್ತಾ ಇದ್ದೀವಿ. ಅಮ್ಮ ನೀವೇನು ಹೀಗೆ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಅರ್ಜುನ ಹೇಳೋಣ. ಅವಳು ಊರ್ವಶಿ ಹೇಳ್ತಾ ಇದ್ದಾಳೆ, ಲೇ ಇದೆಲ್ಲ ನಮ್ಮ ಹತ್ರ ಹೇಳ್ತೀಯಲ್ಲೋ.
ಪ್ರಣವದರ್ಥ ವಿಚಾರವೆತ್ತಲು ಗರಿಕೆಯರ ಮನೆಯ ಸ್ವರಾಕ್ಷರ ಗಣಿತ ಲಕ್ಷಣವೆತ್ತ ರತಿ ಕೇಳಿ ವಿಧಾನದಲ್ಲಿ ಬಣಗು ಭಾರತ ವರ್ಷದವದಿರ ಭಣಿತ ನಮ್ಮೀ ದೇವಲೋಕಕ್ಕೆ ಸೆಣಬಿನಾರವೇ ಚೈತ್ರ ರಥದೊಳಗೆ ನಮ್ಮೀ ದೇವಲೋಕಕ್ಕೆ ಸೆಣಬಿನಾರವೇ ಚೈತ್ರ ರಥದೊಳಗೆ ಎಂದಳಿಂದು ಮುಖೀ.
ಅಲ್ಲ, ಶಾಸ್ತ್ರಾರ್ಥವನ್ನೇ ಶುರು ಮಾಡಿದೆಯಲ್ಲ, ನಾವಲ್ಲ ಗಣಿಕೆಯರು ಅಂತ ಕವಿ ಬೇಕು ಬೇಕು ಅಂತ ಈ ಶಬ್ದ ಹಾಕ್ತಾ ಇದ್ದಾನೆ. ವಾಸ್ತವವಾಗಿ ಇವರೆಲ್ಲ ದೇವತಾ ಸ್ತ್ರೀಯರು, ಆದರೂ ಕೂಡ ಆ ಪ್ರಣವ ಅಂದ್ರೆ ಏನು, ಅದರಲ್ಲಿ ಅಕಾರ ಉಕಾರ ಮಕಾರಗಳೇನಿದೆ, ಒಂದೊಂದು ಅಕಾರವು ಯಾವುದನ್ನು ಸೂಚನೆ ಮಾಡ್ತಾ ಇದೆ, ಒಟ್ಟು ಆ ತ್ರಿಮಾತ್ರವಾದ ಓಂಕಾರದ ತುರಿಯ ಅಭಿಪ್ರಾಯವೇನು, ಇದೆಲ್ಲ ಈ ವಿಚಾರಗಳೆಲ್ಲ ಎಲ್ಲಿ? ಗಣಿಕೆಯರ ಮನೆಯಲ್ಲಿ. ಅಲ್ಲೇ ಸ್ವರ ಅಕ್ಷರ ಗಣಿತ ಅಂತ ಹೇಳಿಬಿಟ್ಟು ಇದೆಲ್ಲ ಆ ಗಣಿಕೆಯರ ಮನೆಗೆ ಬರುತ್ತನೋ, ಇದೆಲ್ಲ ಅಲ್ಲಿಗೆ ಬೇಕನೋ ಈ ವಿಚಾರವಲ್ಲ. ಆ ಗಣಿಕೆಯರ ಮನೆಯಲ್ಲಿ ಹೋದಾಗ ಅಲ್ಲಿ ಮಾಡೋ ವಿಚಾರವೇ ಬೇರೆ, ಈ ಶಾಸ್ತ್ರಾರ್ಥ ವಿಚಾರವೇ ಬೇರೆ. ಇನ್ನು ಹೇಳೋದಾದ್ರೆ ಈ ರತಿ ಕೇಳಿ ವಿಧಾನ, ಈ ಒಬ್ಬರೊಬ್ಬರು ಪರಸ್ಪರ ಸಹವಾಸ ಮಾಡೋದು ಅನ್ನೋದು ಏನಿದೆ, ಇದರಲ್ಲಿ ನಿಮ್ಮ ಬಣಗು ಭಾರತ ವರ್ಷದವರು ಅಂತಂತಾಳೆ, ಹಾಸ್ಯ ಮಾಡ್ತಾ ಇದ್ದಾಳೆ. ಅವಳು ಎಷ್ಟೋ ವರ್ಷ ಭಾರತ ಭೂಮಿಯಲ್ಲಿ ಇದ್ದಿದ್ದಾಳೆ, ಆದರೆ ದೇವಲೋಕದವರು ನಮ್ಮ ಭಾರತ ಭೂಮಿಯನ್ನು ಲೆಕ್ಕಕ್ಕಿಡ್ತಾರಾ? ಅವ್ರು ಹೇಳ್ತಾ ಇದ್ದಾರೆ ಬಣಗು ಭಾರತ ವರ್ಷದವರು ಅಂತ. ಲೇ, ನೀವೆಲ್ಲ ಎಲ್ಲರೂ ಕೂಡ ಅಯ್ಯೋ ನಮ್ಮ ಲೆಕ್ಕದಲ್ಲಿ ಬಚ್ಚಾಗಳು, ನೀವು ಪಾಪದವರು, ನಿಮ್ಮನ್ನ ನಾವು ಲೆಕ್ಕಕ್ಕಿಡ್ತೀವ? ನಮ್ಮ ದೇವಲೋಕಕ್ಕೂ ನಿಮ್ಮ ಈ ಭಾರತ ವರ್ಷದ ಲೆಕ್ಕಕ್ಕೂ ಎಲ್ಲಿಂದ ಹೊಂದತ್ತೆ? ನೀ ಅಲ್ಲಿ ಮಾತನ್ನು ಇಲ್ಲಿ ತಗೊಂಬರ್ಬೇಡ. ಅಲ್ಲ, ಈ ಚೈತ್ರ ರಥ ಅಂದ್ರೆ ಕುಬೇರನ ಉದ್ಯಾನವನ, ಅಲ್ಲೇ ಸೆಣಬಿನ ಗಿಡ ಎಲ್ಲಿದೆ ಅಂತ ನಿಮ್ಮಲ್ಲಿ ಬೇಕು, ನಾರಿಗೆ ಸೆಣಬಿನ ಗಿಡ ಬೇಕು. ಆದ್ದರಿಂದ ನಿಮ್ಮಲ್ಲಿ ಸೆಣಬಿನ ಗಿಡ ಬೆಳೆಯೋರು ಅಥವಾ ಉದ್ಯಾನದಲ್ಲಿ ಇದು ಸೆಣಬಿನ ಗಿಡ ಅಂತ ತೋರಿಸ್ಬಿಟ್ಟು ಬಂದವರಿಗೆಲ್ಲ ಇದು ನಾರಿಗಾಗತ್ತೆ ಅದಕ್ಕಾಗತ್ತೆ ಅಂತ ತೋರಿಸೋದಕ್ಕೆಲ್ಲ ನಿಮ್ಮ ಉದ್ಯಾನಕ್ಕೆ ಬೇಕು. ನಮ್ಮ ಉದ್ಯಾನಕ್ಕೆ ಈ ಸೆಣಬಿನ ಗಿಡದ ವಿಚಾರ ಬರುತ್ತಾ? ಇಲ್ಲಿಯ ಉದ್ಯಾನದಲ್ಲಿರೋ ಗಿಡಗಳೆಲ್ಲ ಎಂಥದ್ದು, ಮರಗಳೆಲ್ಲ ಎಂಥದ್ದು, ನಿಮ್ಮ ಭಾರತ ಭೂಮಿಗೂ ನಮ್ಮ ದೇವಲೋಕಕ್ಕೂ ಹೋಲಿಕೆ ಮಾಡ್ಕೋತೀಯಲ್ಲ, ಆ ವಿಚಾರವಲ್ಲ ಇಲ್ಲಿಗೆ ಬರೋಲ್ಲ.
ಒಂದು ಮಾತು ಕೇಳು ಇಲ್ಲಿ, ನೀನು ನಮ್ಮ ಪುರೂರವನ ನೀನು ಪತ್ನಿ ಅಂತಂದ್ಯಲ್ಲ, ನಮ್ಮ ಮಾತನ್ನು ಹೇಳ್ತೀನಿ ಕೇಳು.
ಅಯ್ಯನಯ್ಯನು ನಿಮ್ಮವರ ಮುತ್ತಯ್ಯನು, ಆತನ ಭಾವಮೈದುನನು ಅಯ್ಯನಗ್ರಜನನುಜರು ಎಂಬಿ ಜ್ಞಾತಿ ಬಾಂಧವರ ಕೈಯಲರಿಗಳ ಹೊಯ್ದು ಶಿರನರಿದು ಉಯ್ಯಲಾಡಿದವರ್ಗೆ ಮೇನ್ ಮಖದಯ್ಯಗಳಿಗೆ ನಾನೊಬ್ಬಳೇ ಎಂದಳು ನಗುತ ನಳಿನಾಕ್ಷಿ.
ತಮಾಷೆ ಮಾಡಿ ಹೇಳ್ತಾ ಇದ್ದಾಳೆ. ಅಯ್ಯ ಅವರಯ್ಯ, ನಿಮ್ಮವರ ಮುತ್ತಯ್ಯ ಅಂದ್ರೆ ತಂದೆ, ಅಜ್ಜ, ಮುತ್ತಜ್ಜ, ಅವರ ಭಾವ, ಅವರ ಮೈದುನ, ನಮ್ಮ ತಂದೆಯ ಅಣ್ಣ, ನಮ್ಮ ತಂದೆಯ ತಮ್ಮ, ಅವರ ಜ್ಞಾತಿಗಳು, ಬಾಂಧವರು ಅಂತ ಎಲ್ಲ ನಿಮ್ಮ ಭೂಮಿಯಲ್ಲಿರೋ ಮಾತು ಹೇಳ್ತಾ ಇದ್ದಾಳೆ. ಇನ್ನು ಕೈಯಲ್ಲಿ ಅರಿಗಳ ಹೊಯ್ದು ಶಿರನ ಅರಿದು ಉಯ್ಯಲಾಡಿದವರಿಗೆ ಅಂತ ವಿಶೇಷವಾಗಿ ಕೈಯಲ್ಲಿ ಖಡ್ಗಾದಿ ಆಯುಧಗಳನ್ನು ಹಿಡ್ಕೊಂಡ್ಬಿಟ್ಟು ನೇರವಾಗಿ ಯುದ್ಧದಲ್ಲಿ ಖಾಡಕಾಡಿ ಯುದ್ಧವನ್ನು ಮಾಡಿಬಿಟ್ಟು ಶತ್ರುಗಳನ್ನೆಲ್ಲ ಸಂಹಾರ ಮಾಡಿಬಿಟ್ಟು ತಾವು ಕೂಡ ಶರೀರ ತ್ಯಾಗ ಮಾಡಿರುವಂಥ ವೀರ ಪುರುಷರಿರಬಹುದು. ಅಥವಾ ಮಖದಯ್ಯಗಳು ಅಂದರೆ ಮಖ ಅಂದರೆ ಯಜ್ಞ, ಮಖದಯ್ಯಗಳು ಅಂದರೆ ಸೋಮಯಾಗಾದಿ ಮಹಾಮಹಾ ಯಜ್ಞವನ್ನು ಮಾಡಿರುವಂಥ ಯಜಮಾನರಿರಬಹುದು. ಎಲ್ಲರೂ ಕೂಡ ಈ ಭೂಮಿಯಲ್ಲಿ ಬೇರೆ ಬೇರೆ ಅಂತೆ. ಇಲ್ಲಿಗೆ ಬಂದರೆ ಎಲ್ಲರಿಗೂ ನಾನೊಬ್ಬಳೇ ಉಪಚಾರ ಮಾಡೋಳು ಅಲ್ಲ. ನಮ್ಮ ತಂದೆಯವ್ರ ಜೊತೆಯಲ್ಲಿದ್ದೆ, ಈಗ ನಮ್ಮ ಮುತ್ತಜ್ಜನ ಜೊತೆಯಲ್ಲಿದ್ದೆ, ಈಗ ನಮ್ಮ ದೊಡ್ಡಪ್ಪನ ಜೊತೆಯಲ್ಲಿದ್ದೆ, ಅವತ್ತು ಚಿಕ್ಕಪ್ಪನ ಜೊತೆಯಲ್ಲಿದ್ದೆ, ನಮ್ಮ ಭಾವನ ಜೊತೆಯಲ್ಲಿದ್ದೆ, ಮೈದನನ ಜೊತೆಯಲ್ಲಿದ್ದೆ, ಆ ಸೋಮಯಾಜಿಗಳ ಜೊತೆಯಲ್ಲಿದ್ದವಳು, ಈ ಒಂದು ಯುದ್ಧದಲ್ಲಿ ಹೋರಾಡಿದವಳ ಜೊತೆಯಲ್ಲಿದ್ದವಳು. ಇದೆಲ್ಲ ನಿಮ್ಮ ಭೂಮಿಯಲ್ಲಪ್ಪ. ಇಲ್ಲಿ ಬಂದ್ಬಿಟ್ರೆ ಎಲ್ಲರೂ ನಮಗೆ ಒಂದೇ. ಇಲ್ಲಿ ಬರೋವರೆಲ್ಲ ದೇವತಾ ಪುರುಷರು, ಎಲ್ಲರಿಗೂ ಉಪಚಾರ ಮಾಡೋವಳು ನಾನು. ಆದ್ದರಿಂದ ನೀನೀಗ ಸ್ವರ್ಗಕ್ಕೆ ಬಂದಿದೀಯಾ, ನೀನು ಉಪಚಾರಕ್ಕೆ ಮಾಡಕ್ಕೆ ಬಂದಾಗ ಇವು ದೇವೇಂದ್ರನ ರಾಣಿವಾಸದವಳು, ನಮ್ಮ ವಂಶದ ಜನನಿ, ಅದೆಲ್ಲ ನಿಮ್ಮ ಭಾರತದಲ್ಲೇ ಹೊರತು ಇಲ್ಲಿ ಯಾವುದು ಅಲ್ಲ.